ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪ್ರದೋಷ ಪೂಜೆಯ ಬಗ್ಗೆ, ಅದರಲ್ಲೂ ಕೂಡ ಶನಿ ಪ್ರದೋಷ ಪೂಜೆಯ ಬಗ್ಗೆ ಮಾಹಿತಿಯನ್ನ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಅಂದ್ರೆ ಯಾವ ದಿನ ಆಚರಣೆ ಮಾಡಬೇಕು, ಯಾವ ಸಮಯದಲ್ಲಿ ಮನೇಲಿ ಅಥವಾ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನ ತಿಳ್ಕೊಂಡ್ರಿ. ಈ ವಿಡಿಯೋದಲ್ಲಿ ಪ್ರದೋಷ ಪೂಜೆಯನ್ನ ಸರಳವಾಗಿ ಮನೆಯಲ್ಲೇ ಯಾವ ರೀತಿ ಮಾಡಬಹುದು ಅನ್ನೋದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕಿಂತ ಮೊದಲು ಯಾರೆಲ್ಲ ಈ ಪ್ರದೋಷ ಪೂಜೆಯನ್ನ ಮಾಡಿ ಯಾವ್ಯಾವ ರೀತಿ ಫಲನ ಪಡ್ಕೊಂಡಿದ್ದಾರೆ ಅನ್ನೋಂಥ ಸಣ್ಣ ಕಥೆನ ಹೇಳ್ತೀನಿ ಕೇಳಿ. ಮಿಥಿಲಾ ನಗರದಲ್ಲಿ ಒಬ್ಬ ಸಮಾಜ ಸೇವಕ ಇರ್ತಾನೆ. ಕಷ್ಟಪಟ್ಟು ಗಳಿಸಿದಂಥ ತನ್ನೆಲ್ಲ ದುಡಿಮೆಯ ಬಹುಪಾಲನ್ನ ಜನೋಪಯೋಗ ಕೆಲಸಗಳಿಗೆ ಖರ್ಚು ಮಾಡ್ತಾ ಇರ್ತಾನೆ. ಒಳ್ಳೆ ಹೆಂಡತಿ ಇದ್ರೂ ಕೂಡ ಆತನಿಗೆ ಸುಖ ಅನ್ನೋದೇ ಇರೋದಿಲ್ಲ. ಯಾಕಂದ್ರೆ ಏನಾದ್ರೂ ಒಂದೊಂದು ಕೊರತೆ ಅನ್ನೋದು ಇದ್ದೇ ಇರುತ್ತಲ್ಲ ಜೀವನದಲ್ಲಿ. ಆ ವ್ಯಕ್ತಿ ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ರು ಕೂಡ ಆತನಿಗೆ ಮಕ್ಕಳಿರೋದಿಲ್ಲ, ಸಂತಾನ ಫಲ ಇರೋದಿಲ್ಲ. ಇದೇ ಅವರ ಜೀವನದಲ್ಲಿ ತುಂಬಾ ದೊಡ್ಡ ಒಂದು ದುಃಖ ಆಗಿರುತ್ತೆ. ಸಂತಾನ ಇಲ್ಲದ ಜೀವನ ಪ್ರಯೋಜನನೇ ಇಲ್ಲ ಅನ್ನೋಂಥ ಮನಸ್ಸು ಆ ದಂಪತಿಗಳಿಗಿರುತ್ತೆ. ತುಂಬ ಜನರಿಗೆ ಹಾಗೆ ಅಲ್ವಾ ಅನ್ಸೋದು. ಆದ್ರೆ ಒಂದು ತಿಳ್ಕೊಳ್ಳಿ, ಮಕ್ಕಳು ಅಂದ್ರೇನೆ ನಮ್ಮ ಪೂರ್ವ ಜನ್ಮದ ಕರ್ಮದ ಫಲಗಳು. ಹಿಂದಿನ ಜನ್ಮದಲ್ಲಿ ಏನಾದ್ರೂ ಕೆಟ್ಟ ಕರ್ಮಗಳನ್ನ ಮಾಡಿದ್ರೆ ಅಥವಾ ಯಾರ್ದಾದ್ರೂ ಋಣ ನಾವು ಉಳಿಸ್ಕೊಂಡಿದ್ರೆ ನಮ್ಮ ಮಕ್ಕಳಾಗಿ ಹುಟ್ಟುತ್ತಾರಂತೆ. ಅವ್ರ ಸೇವೆನ ಮಾಡಿ ನಾವು ನಮ್ಮ ಋಣನ ತೀರಿಸ್ಕೋಬೇಕು. ಆ ಸಲುವಾಗೇನೆ ಮಕ್ಳು ಹುಟ್ಟೋದು. ಕೆಲವರು ಒಳ್ಳೆ ಕರ್ಮಗಳನ್ನ ಮಾಡಿದ್ರೆ ಅವ್ರಿಗೆ ಒಳ್ಳೆ ಮಕ್ಕಳನ್ನ ಹುಟ್ಟುತ್ತಾರೆ. ಆ ಮಕ್ಕಳಿಂದ ಅವರು ಒಳ್ಳೊಳ್ಳೆ ಫಲಗಳನ್ನ, ಸಂತೋಷವನ್ನ ಅನುಭವಿಸ್ತಾರೆ ಜೀವನದಲ್ಲಿ. ಕೆಟ್ಟ ಮಕ್ಳೇನಾದ್ರೂ ಹುಟ್ಟಿದ್ರೆ ಅದ್ರ ಫಲನೂ ಕೂಡ ಕೆಟ್ಟದಾಗೇನೆ ಅನುಭವಿಸ್ತಾರೆ ಜೀವನದಲ್ಲಿ. ಆ ಮಕ್ಕಳಿಂದ ಸಾಕಷ್ಟು ನೋವು, ಹಿಂಸೆ, ಅವಮಾನಗಳನ್ನ ಅನುಭವಿಸ್ತಾರೆ. ಇದನ್ನ ನೋಡಿರ್ತೀರಾ, ನೀವು ಕೂಡ ತಿಳ್ಕೊಂಡಿರ್ತೀರಾ. ಹಾಗಾಗಿ ಯಾರೆಲ್ಲ ಮಕ್ಳು ಇಲ್ಲ ಅಂತ ಚಿಂತೆ ಮಾಡ್ತಾ ಇದ್ದೀರೋ ದಯವಿಟ್ಟು ಚಿಂತೆ ಮಾಡಕ್ ಹೋಗ್ಬೇಡಿ. ಹಿಂದಿನ ಜನ್ಮದಲ್ಲಿ ನೀವು ಯಾರ್ದು ಋಣ ಕೂಡ ಉಳಿಸ್ಕೊಂಡಿರಲ್ಲ, ಯಾವುದೇ ರೀತಿ ಕೆಟ್ಟ ಕರ್ಮಗಳನ್ನ ನೀವು ಮಾಡಿರೋದಿಲ್ಲ. ಹಾಗಾಗಿ ಈ ಜನ್ಮದಲ್ಲಿ ಮಕ್ಕಳ ಫಲ ಇರೋದಿಲ್ಲ ಅಷ್ಟೇನೆ. ದಯವಿಟ್ಟು ಚಿಂತೆ ಮಾಡ್ಬೇಡಿ. ಏನೋ ನಾವು ತುಂಬಾ ತಪ್ಪು ಮಾಡ್ಬಿಟ್ಟಿದೀವಿ, ಕರ್ಮ ಮಾಡ್ಬಿಟ್ಟಿದೀವಿ, ನಮ್ಗೆ ಅದಕ್ಕೆ ಈ ಜನ್ಮದಲ್ಲಿ ಮಕ್ಳಿಲ್ಲ ಅಂತ ಚಿಂತೆ ಮಾಡಕ್ ಹೋಗ್ಬೇಡಿ. ಹೀಗೆ ಆ ದಂಪತಿಗಳು ಕೂಡ ಅಷ್ಟೇ ತುಂಬಾನೇ ದಾನ ಧರ್ಮಗಳನ್ನ ಮಾಡ್ತಾ ಇರ್ತಾರೆ, ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಏನೇ ಮಾಡಿದ್ರು ಕೂಡ ಅವ್ರಿಗೆ ಮಕ್ಕಳಾಗೋದಿಲ್ಲ. ಹೀಗಿರುವಾಗ ಒಂದಿನ ಆಕಸ್ಮಿಕವಾಗಿ ಒಬ್ರು ಆ ಸಂತರು ಅಂದ್ರೆ ಋಷಿ ಮುನಿಗಳು ಅವರನ್ನ ಭೇಟಿ ಮಾಡ್ತಾರೆ. ಅವರ ಒಂದು ದಿವ್ಯ ದೃಷ್ಟಿಯಿಂದ, ಶಕ್ತಿಯಿಂದ ಆ ದಂಪತಿಗಳಿಗೆ ಮಕ್ಕಳ ಫಲ ಇಲ್ಲ ಅನ್ನೋದನ್ನ ಅವರು ತಿಳ್ಕೊತಾರೆ. ಸ್ವಯಂ ಪ್ರೇರಣೆಯಿಂದ ತಮ್ಮ ಮಾರ್ಗದರ್ಶನದಲ್ಲಿ ಅವರಿಂದ ಶನಿ ಪ್ರದೋಷದ ಪೂಜೆನ ಮಾಡಿಸ್ತಾರೆ. ಆ ನಂತರ ಆ ದಂಪತಿಗಳಿಗೆ ಗಂಡು ಮಗು ಆಗತ್ತೆ. ಇದೇ ರೀತಿ ಶನಿ ಪ್ರದೋಷ ಪೂಜೆ ಮಾಡಿ ದಶರಥ ಮಹಾರಾಜನು ಕೂಡ ತುಂಬಾನೇ ಕಷ್ಟದಿಂದ ಪಾರಾದ್ರು ಅಂತ ಕೂಡ ಪುರಾಣದ ಕತೆಗಳಲ್ಲಿ ನಾವು ಕೇಳ್ಬಹುದು. ಆದ್ರಿಂದ ಈ ದಿನ ಪೂಜೆಯಿಂದ ಕೆಲಸದಲ್ಲಿ ಏನೇ ಅಡೆತಡೆಗಳಿದ್ರೂ ದೂರ ಆಗತ್ತೆ. ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಒಳ್ಳೆ ಲಾಭಗಳು ಬರುತ್ತೆ. ಶನಿ ದೋಷ, ಪಿತೃದೋಷ, ಹಾಗೆ ಗೋಹತ್ಯೆ ದೋಷದಂತಹ ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ.
ಗರ್ಭಿಣಿಯರು ಕೂಡ ಈ ಒಂದು ಪೂಜೆನ ಮಾಡಬಹುದು, ಅಥವಾ ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರೋರು ಕೂಡ ಈ ಪೂಜೆನ ಮಾಡ್ಕೋಬಹುದು. ಈ ಕಥೆನ ಕೇಳಿದ್ರಿ ಅಲ್ವಾ? ಈ ದಿನ ನಾವು ಪೂಜೆ ಮಾಡೋದ್ರಿಂದ ಇಷ್ಟೆಲ್ಲ ಒಳ್ಳೆ ಫಲಗಳು ಸಿಗುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದೀರಾ. ಹಾಗೆ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಬನ್ನಿ ತಿಳ್ಕೊಳ್ಳೋಣ. ಶನಿವಾರನೇ ಪ್ರದೋಷ ಇರೋದ್ರಿಂದ ಆ ದಿನನೇ ಪೂಜಾ ರೂಮ್ ಕ್ಲೀನ್ ಮಾಡ್ಬೋದು, ಪೂಜಾ ಸಾಮಾನೆಲ್ಲ ತೊಳಿಬಹುದು. ಬೆಳಗ್ಗೆ ಬೇಗನೆ ಎದ್ದು ಧನುರ್ಮಾಸದ ಪೂಜೆ ಎಲ್ಲ ಮಾಡಿರ್ತೀರಾ, ದೇವ್ರ ದೀಪ ಹಚ್ಚಿರ್ತೀರಾ ಅಂದ್ರೆ ಪರವಾಗಿಲ್ಲ. ಆ ನಂತರ ಅಂದ್ರೆ ಮ ಒಂದ್ ಹತ್ತು ಗಂಟೆ ಮೇಲೆ ನೀವು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಸಂಜೆ ಪೂಜೆಗೆ ನೀವು ವ್ಯವಸ್ಥೆ ಮಾಡ್ಕೋಬಹುದು. ಬೆಳಗ್ಗೆ ಬೇಗ ಎದ್ದಿರ್ತೀರಾ, ಬೆಳಗ್ಗೆ ಧನುರ್ಮಾಸದ ಪೂಜೆ ಎಲ್ಲ ಮುಗಿಸಿರ್ತೀರಾ, ಮಧ್ಯಾಹ್ನ ನಿದ್ರೆ ಮಾಡಿರ್ತೀರಾ ಅಂದ್ರೆ ಸಂಜೆಗೆ ಮೈಗೆ ಸ್ನಾನ ಮಾಡ್ಕೊಂಡು ಪ್ರದೋಷ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಪೂಜೆಗೆ ಅತಿ ಮುಖ್ಯವಾಗಿ ದೇವರ ಅಭಿಷೇಕಕ್ಕೆ ಹಸಿ ಹಾಲು, ಪ್ಯಾಕೆಟ್ ಹಾಲು ಕೂಡ ಯೂಸ್ ಮಾಡ್ಬೋದು, ಮತ್ತೆ ಬಿಲ್ವ ಪತ್ರೆಗಳು ಇದಿಷ್ಟು ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕಾಗಿ ಹಾಲು, ಹಣ್ಣು ಇದಿಷ್ಟು ನೀವು ವ್ಯವಸ್ಥೆ ಮಾಡ್ಕೊಂಡ್ರೆ ಸಾಕು. ಬಿಳಿ ಹೂವು ಮತ್ತೆ ಬಿಲ್ವ ಪತ್ರೆ, ಅಭಿಷೇಕಕ್ಕೆ ಹಾಲು ಇದಿಷ್ಟೇ ಬೇಕಾಗಿರೋದು. ಇನ್ನು ಶಿವಲಿಂಗ ಏನಾದ್ರೂ ನೀವು ಮನೇಲಿ ಇಟ್ಕೊಂಡಿದ್ರೆ ಸಂಜೆ ಸರಿಯಾಗಿ ಐದು ಗಂಟೆ ಅಥವಾ ಐದು ಮೂವತ್ತಕ್ಕೆ ನೀವು ಪೂಜೆನ ಶುರು ಮಾಡಿ. ಒಂದು ಪ್ಲೇಟಲ್ಲಿ ಅಥವಾ ಒಂದು ಬಟ್ಲಲ್ಲಿ ಶಿವಲಿಂಗನ ಇಟ್ಕೊಳ್ಳಿ. ಪಂಚಪತ್ರೆ ಅಥವಾ ಒಂದು ತಾಮ್ರದ ಚೆಂಬು ಅಥವಾ ಒಂದು ಸ್ಟೀಲ್ ಚೆಂಬಾಗ್ಲಿ ಗ್ಲಾಸ್ ಆಗ್ಲಿ ಮಡಿಯಿಂದ ನೀರನ್ನ ತುಂಬಿಸಿ ಇಟ್ಕೊಳ್ಳಿ. ಬಿಲ್ವ ಪತ್ರೆನೂ ಒಂದು ತಟ್ಟೆಯಲ್ಲಿ ನೀವು ಹಾಕಿಟ್ಕೊಳ್ಳಿ. ಬಿಡಿ ಹೂಗಳು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ದೇವ್ರ ಮನೆಯಲ್ಲಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಪೀಠ ಅಥವಾ ಒಂದು ಮಣೆ ಅಥವಾ ಒಂದು ಚಾಪೆ, ಮಡಿ ವಸ್ತ್ರ ಇದನ್ನ ಹಾಕೊಂಡು ಕೂತ್ಕೋಬೇಕು. ದಯವಿಟ್ಟು ಬರೀ ನೆಲದ ಮೇಲೆ ಕೂತ್ಕೋಬೇಡಿ. ಅಕ್ಷತೆ ಮತ್ತೆ ವಿಭೂತಿ ಇದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡು ನೀವು ಪೂಜೆಗೆ ಕೂತ್ಕೊಳ್ಳಿ. ಮೊದಲು ಪಂಚಪತ್ರೆ ಅಥವಾ ತಾಮ್ರದ ಚೆಂಬಲ್ಲಿ ನೀರಿಟ್ಕೊಂಡಿರ್ತೀರಾ, ಅದ್ರ ಮೇಲೆ ಕೈಯಿಟ್ಟು ಗಂಗೆ ಮಂತ್ರನ ಹೇಳ್ಕೊಳ್ಳಿ. ಅದಾದ್ಮೇಲೆ ಒಂದು ಹೂವನ್ನ ನೀರಿನಲ್ಲಿ ಅದ್ದಿ ಪೂಜಾ ಸಾಮಗ್ರಿಗಳ ಮೇಲೆ ನಿಮ್ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅದಾದ್ಮೇಲೆ ನಮಸ್ಕಾರ ಮಾಡ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ಪ್ರದೋಷ ದಿನದಲ್ಲಿ ಯಥಾಶಕ್ತಿ ಪ್ರದೋಷ ಪೂಜೆನ ಮಾಡ್ತಾ ಇದ್ದೀನಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಪೂಜೆನ ಸ್ವೀಕರಿಸಿ ನನ್ನ ಕೋರಿಕೆನ ಈಡೇರಿಸಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಯನ್ನ, ನಿಮ್ಮ ಮನೆ ದೇವರನ್ನ, ಶಿವ ಪಾರ್ವತಿಯನ್ನ, ಶನೇಶ್ವರ ಸ್ವಾಮಿಯನ್ನ ನೆನೆಸ್ಕೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡಿರುವಂತ ಹೂವು ಅಕ್ಷತೆ ಮೇಲೆ ಮೂರ್ ಸಲ ನೀರು ಹಾಕೊಂಡು ಅದನ್ನ ಕೆಳಗಡೆ ಒಂದು ತಟ್ಟೆನಲ್ಲಿ ಬಿಡ್ಬೇಕು. ನಿಮಗೆ ಸಂಕಲ್ಪ ಮಂತ್ರ ಹೇಳ್ಕೊಳಕ್ ಬರುತ್ತೆ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದಕ್ ಬರಲ್ಲ ಅನ್ನೋರು ಈಗ ನಾನು ಹೇಳಿದ ರೀತಿನಲ್ಲಿ ನೀವು ಮನಸ್ಸಿನಲ್ಲೇ ಸಂಕಲ್ಪ ಮಾಡ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಬೋದು. ಆಮೇಲೆ ಶಿವನಿಗೆ ಅಭಿಷೇಕನ ಶುರು ಮಾಡ್ಕೋಬೇಕು. ಮೂರ್ ಸಲ ನೀರನ್ನ ಹಾಕ್ಬೇಕು, ನೀರಿನಿಂದ ಅಭಿಷೇಕ ಮಾಡ್ಬೇಕು. ಅಂದ್ರೆ ಉದ್ದರಣೆಯಿಂದ ನೀರನ್ನ ತಗೊಂಡು ಮೂರ್ ಸಲ ಶಿವಲಿಂಗದ ಮೇಲೆ ಹಾಕಿ, ಅಥವಾ ನಿಮ್ಮ ಹತ್ರ ಪಂಚಪಾತ್ರೆ ಉದ್ದರಣೆ ಇಲ್ಲ ಅಂದ್ರೆ ಒಂದು ಚೆಂಬಲ್ಲಿ ನೀರ್ ಇಟ್ಕೊಳ್ಳಿ, ಸ್ಪೂನ್ ಇಟ್ಕೊಳ್ಳಿ, ಅದರಿಂದನೇ ನೀರ್ನ ಎತ್ ಹಾಕಿ ಮೂರ್ ಸಲ ಓಂ ನಮಃ ಶಿವಾಯ ಅಂತ ಹೇಳ್ಕೊತಾನೆ ಇರ್ಬೇಕು. ಅಭಿಷೇಕ ಮುಗಿಯೋವರೆಗೂ ಹೇಳ್ತಾ ಇರ್ಬೇಕು. ಅದನ್ನೇ ನೀವು ಲೆಕ್ಕ ಇಟ್ಕೋಬೇಡಿ, ನೀವು ಹೇಳ್ತಾನೆ ಹೋಗಿ.
ಅಭಿಷೇ ಮೂರ್ ಸಲ ನೀರ್ ಹಾಕದ್ಮೇಲೆ ಹಸಿ ಹಾಲು, ಆ ಹಾಲಿಗೆ ಏನು ಹಾಕೊಳಕ್ ಹೋಗ್ಬೇಡಿ. ಈಗ ಪಂಚಾಮೃತ ಅಭಿಷೇಕ ಅಂದ್ರೆ ಹಣ್ಣು, ಜೇನುತುಪ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀವಿ. ಆದ್ರೆ ಈ ದಿನ ಬರೀ ಹಾಲಿಂದ ಅಭಿಷೇಕ ಮಾಡಿ ತುಂಬಾನೇ ಒಳ್ಳೇದು. ಹಾಲಿಂದ ಅಭಿಷೇಕ ಮಾಡಿ ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ. ಅದಾದ್ಮೇಲೆ ಒಂದು ಬಿಲ್ವ ಪತ್ರೆ ದಳನ ಶಿವಲಿಂಗದ ಹತ್ರ ಇಟ್ಟು ಊದ್ಬತ್ತಿ ಬೆಳಗ್ಬೇಕು, ಕರ್ಪೂರನ ಬೆಳಗಿ ನಮಸ್ಕಾರ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ದು ಏನಿದೆಯೋ ಕೋರಿಕೆ ಅದನ್ನ ಹೇಳ್ಕೊಳ್ಳಿ ಶಿವನ ಹತ್ರ. ಅದಾದ್ಮೇಲೆ ನೀವು ಆ ಹಾಲನ್ನ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಶಿವಲಿಂಗವನ್ನ ಚೆನ್ನಾಗಿರೋ ನೀರ್ನಲ್ಲಿ ತೊಳೆದು ವಿಭೂತಿನ ಹಚ್ಚಿ ಒಂದು ಕಡೆ ಪ್ರತಿಷ್ಠಾಪನೆ ಮಾಡಿ. ನೀವು ಯಾವಾಗ್ಲೂ ಎಲ್ಲಿಟ್ಟು ಪೂಜೆ ಮಾಡ್ತಿರೋ ಶಿವಲಿಂಗನ ಅಲ್ಲೇ ಇಟ್ಟು ಆ ನಂತರ ನೀವು ಬಿಲ್ವ ಪತ್ರೆಯಿಂದ ಅರ್ಚನೆನ ಶುರು ಮಾಡ್ಬೇಕು. ಆ, ಶಿವನ ಅಷ್ಟೋತ್ತರ ಹೇಳ್ಕೊಂಡ್ರು ಪರವಾಗಿಲ್ಲ, ಅಥವಾ ನಿಮ್ಗೆ ಅದನ್ನ ಹೇಳೋಕ್ ಬರಲ್ಲ ಅಂದ್ರೆ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ತಾ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೋಬೇಕು. ಅದಾದ್ಮೇಲೆ ಪಾರ್ವತಿ ಅಂದ್ರೆ ದುರ್ಗಾದೇವಿಯ ಯಾವ್ದಾದ್ರೂ ಒಂದೆರಡು ಚಿಕ್ಕ ಸ್ತೋತ್ರನ ಹೇಳ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಅಷ್ಟೋತ್ತರ ಮಂತ್ರ ಸ್ತೋತ್ರ ಎಲ್ಲ ಕೂಡ ಮುಗ್ದಿದ್ರೆ ನೀವು ನೈವೇದ್ಯವನ್ನ ಅರ್ಪಣೆ ಮಾಡಬಹುದು. ಹಾಲು ಮತ್ತು ಹಣ್ಣನ್ನ ನೈವೇದ್ಯ ಮಾಡಿ ಆ ನಂತರ ಮಹಾಮಂಗಳಾರತಿಯನ್ನ ಮಾಡ್ಕೋಬೇಕು. ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಕೊಡಿ. ಸಾಧ್ಯವಾದಷ್ಟು ಏಳು ಗಂಟೆ ಒಳಗಾಗಿ ಪೂಜೆ ಮುಗಿಯೋ ತರ ನೀವು ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ತುಂಬಾ ಜನ ಪ್ರದೋಷ ಪೂಜೆಯಲ್ಲೂ ಕೂಡ ಉಪವಾಸ ಇದ್ದು ಈ ಪೂಜೆನ ಮಾಡ್ತಾರೆ. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿ, ದೇಹ ಸ್ಥಿತಿನ ಗಮನಿಸ್ಕೊಂಡು ನೀವು ಉಪವಾಸ ಮಾಡಿ. ಪ್ರತಿಯೊಂದಕ್ಕೂ ಉಪವಾಸ ಅಂತ ಹೇಳ್ತಾರೆ ಅಂತೇಳಿ ಪ್ರತಿದಿನ ಎಲ್ಲಾದ್ರೂ ಕೂಡ ಉಪವಾಸ ಇದ್ದು ಪೂಜೆ ಮಾಡೋದಕ್ಕಾಗಲ್ಲ. ಹಾಗಾಗಿ ನಾನು ಆಗ್ಲೇ ಹೇಳ್ದಾಗೆ ಧನುರ್ಮಾಸದ ಪೂಜೆಗೋಸ್ಕರ ಬೆಳಗ್ಗೆ ಬೇಗ ಎದ್ದಿರ್ತೀರಾ, ಹಾಗೆ ಮಧ್ಯಾಹ್ನ ನಿದ್ರೆ ಮಾಡಿರ್ತೀರಾ ಅಂದ್ರೆ ಮತ್ತೆ ನೀವು ಮೈಗೆ ಸ್ನಾನ ಮಾಡ್ಕೊಂಡು ಆಮೇಲೆ ಸಂಜೆಗೆ ಪ್ರದೋಷ ಪೂಜೆನ ಮಾಡ್ಕೊಳ್ಳಿ. ಮಾರನೇ ದಿನ ಭಾನುವಾರ ಬೆಳಗ್ಗೆ ಯಥಾ ಪ್ರಕಾರ ಬೆಳಗ್ಗೆ ಬೇಗ ಸ್ನಾನ ಮಾಡಿ ನೀವು ಅರ್ಚನೆ ಮಾಡಿರುವಂಥ ಬಿಲ್ವ ಪತ್ರೆನೆಲ್ಲ ತೆಗೆದು ಒಂದು ಕವರ್ನಲ್ಲೋ ಅಥವಾ ಒಂದು ಬಟ್ಲನಲ್ಲೋ ಹಾಕಿಟ್ಕೊಳ್ಳಿ. ನಿಮ್ಮ ಮನೆಯ ಕ್ಯಾಶ್ ಬಾಕ್ಸಲ್ಲಿ ಮತ್ತೆ ವ್ಯಾಪಾರ ಸ್ಥಳದಲ್ಲೂ ಕೂಡ ಅಷ್ಟೇ ಕ್ಯಾಶ್ ಬಾಕ್ಸಲ್ಲಿ, ಹೊರಗಡೆ ಹೋಗುವಂಥವ್ರು ಅವರ ಪರ್ಸ್ನಲ್ಲಿ ಜೇಬ್ನಲ್ಲಿ ಇಟ್ಕೊಂಡು ಹೊರಗಡೆ ಹೋಗ್ಬೇಕು. ತುಂಬಾ ಒಳ್ಳೇದು. ಇದನ್ನ ಮಾತ್ರ ಹೊರಗಡೆ ಬಿಸಾಕಕ್ ಹೋಗ್ಬೇಡಿ. ಬಿಲ್ವ ಪತ್ರೆ ಒಣಗಿದ್ರು ಕೂಡ ಅದರ ಶಕ್ತಿ ಏನು ಕಡಿಮೆ ಆಗೋದಿಲ್ಲ. ತುಂಬಾ ದಿನಗಳವರೆಗೆ ನಾವು ಅದನ್ನ ಹಾಗೆ ಇಟ್ಕೋಬಹುದು. ಹೊರಗಡೆ ಹೋಗುವಾಗ ಎಲ್ಲ ಕೂಡ ನಮ್ಮ ಪರ್ಸ್ಗಳಲ್ಲಿ, ನಮ್ಮ ಜೇಬಲ್ಲಿ, ಮಕ್ಳು ಒಂದು ಬ್ಯಾಗ್ಗಳಲ್ಲಿ ಇದನ್ನ ಹಾಕಿ ಕಳಿಸಿ, ತುಂಬಾ ಒಳ್ಳೇದಾಗತ್ತೆ. ಅವ್ರು ಹೋಗುವಂತ ಯಾವುದೇ ಕೆಲಸ ಕಾರ್ಯಗಳಾಗಿದ್ರು ಅವ್ರಿಗೆ ಯಾವುದೇ ರೀತಿ ಅಡೆತಡೆಗಳು ಬರೋದಿಲ್ಲ. ಹೊರಗಡೆ ಪ್ರಯಾಣಗಳು ಮಾಡುವಂತ ಸಮಯದಲ್ಲೂ ಕೂಡ ಇಂಥ ಬಿಲ್ವಪತ್ರೆಗಳನ್ನ ಜೊತೆನಲ್ಲಿ ಇಟ್ಕೊಳ್ಳೋದ್ರಿಂದ, ಪರ್ಸ್ನಲ್ಲಾಗ್ಲಿ ಜೇಬಲ್ಲಾಗ್ಲಿ ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಆಪತ್ತುಗಳು ಕೂಡ ಬರೋದಿಲ್ಲ. ಆಮೇಲೆ ಬೇಕಾದ್ರೆ ನೀವು ಬಟ್ಟೆಗಳನ್ನ ವಾಶ್ಗೆ ಹಾಕುವಾಗ ಆ ಒಣಗಿರುವಂಥ ಬಿಲ್ವಪತ್ರೆನ ಯಾವ್ದಾದ್ರು ಗಿಡಗಳಿಗೆ ಹಾಕ್ಬಿಡಿ. ಪರ್ಸ್ನಲ್ಲಿ ಇಟ್ಕೊಂಡಿರುವಂಥದ್ದನ್ನು ಅಷ್ಟೇ, ಪರ್ಸೆಲ್ಲ ಕ್ಲೀನ್ ಮಾಡುವಾಗ ಅದನ್ನ ತೆಗೆದು ಗಿಡಗಳಿಗೆ ಹಾಕ್ಬಿಡಿ. ಆದ್ರೆ ಇದನ್ನ ನೀವು ಯಾವಾಗ್ಲೂ ನೆನ್ಪಿಟ್ಕೊಂಡು ಈ ತರ ಪೂಜೆ ಮಾಡಿರುವಂಥ ಬಿಲ್ವ ಪತ್ರೆಗಳನ್ನ ನಿಮ್ಮ ಜೊತೆ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ಸ್ ಮನೇಲಿ ಹೆಚ್ಚಾಗಿರುತ್ತೆ.
ಪ್ರದೋಷ ಪೂಜೆ ಬಗ್ಗೆ ತುಂಬಾ ಸರಳವಾಗಿ ಮಾಡ್ಕೊಳ್ಳೋ ಅಂತ ಪ್ರದೋಷ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅಭಿಷೇಕದ ಹಾಲನ್ನು ಕೂಡ ಅಷ್ಟೇ ಮನೆಯವರೆಲ್ಲರೂ ತೀರ್ಥದ ರೂಪದಲ್ಲಿ ನೀವು ತಗೋಬೇಕು, ವೇಸ್ಟ್ ಮಾಡಬೇಡಿ. ಮನೆಯಲ್ಲಿ ಕೆಲವರು ಹಾಲು ಕುಡಿಯಲ್ಲ ಅಂದ್ರೆ ನೀವು ಎಷ್ಟು ಉಪಯೋಗಿಸ್ತೀರೋ ಅಷ್ಟನ್ನೇ ಅಭಿಷೇಕಕ್ಕೂ ಕೂಡ ಉಪಯೋಗಿಸಿ. ತುಂಬಾ ಹೆಚ್ಚಿಗೆ ಹಾಲನ್ನ ಅಭಿಷೇಕಕ್ಕೆ ಉಪಯೋಗಿಸೋದು, ಆಮೇಲೆ ಯಾರು ಕುಡಿದೆ ಅದನ್ನ ವೇಸ್ಟ್ ಮಾಡೋದು, ಈ ತರ ಎಲ್ಲ ಮಾಡಬೇಡಿ. ಬೇಕಾದ್ರೆ ಒಂದು ಅರ್ಧ ಗ್ಲಾಸ್ ಹಾಲ್ನಲ್ಲೂ ಕೂಡ ನೀವು ಅಭಿಷೇಕ ಮಾಡ್ಕೋಬಹುದು. ಈ ರೀತಿ ಅಭಿಷೇಕ ಮಾಡಿರೋ ಹಾಲನ್ನ ಮನೆಯವರೆಲ್ಲರೂ ಕೂಡ ಕುಡಿಬೇಕು, ತುಂಬಾನೇ ಒಳ್ಳೇದು. ಕೆಲವರು ಪ್ರತಿ ಅಮಾವಾಸ್ಯೆಗೂ ಕಳಸ ಇಟ್ಟು ಪೂಜೆ ಮಾಡ್ತಾ ಇರ್ತೀರಾ, ಅಂಥವ್ರು ಪ್ರದೋಷ ಪೂಜೆಗೂ ನಾವು ಮತ್ತೆ ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಬೇಕಾ, ಮತ್ತೆ ಅಮಾವಾಸ್ಯೆಗೂ ಕೂಡ ನಾವೆಲ್ಲ ತೊಳಿಬೇಕಾ ಅಂತೇನಾದ್ರೂ ಅನ್ಸಿದ್ರೆ ಪ್ರದೋಷ ಪೂಜೆಗೆ ಶಿವಲಿಂಗ ಮತ್ತು ಗಣಪತಿ ವಿಗ್ರಹ, ದೀಪಗಳು, ಪಂಚಪತ್ರೆ ಮತ್ತೆ ಕರ್ಪೂರದಾರತಿ ಇಂಥದನ್ನೆಲ್ಲ ತೊಳೆದು ನೀವು ಕ್ಲೀನ್ ಮಾಡ್ಕೊಂಡು ಹಿಂದಿನ ದಿನ ಹಾಕಿರುವಂಥ ಹೂನೆಲ್ಲ ತೆಗೆದು ಬೇರೆ ಹೂಗಳನ್ನ ಇಟ್ಟು, ಅಂದ್ರೆ ಬಿಳಿ ಹೂಗಳು ಮತ್ತೆ ಬಿಲ್ವ ಪತ್ರೆನ ಪೂಜೆಗೆ ಉಪಯೋಗಿಸ್ಕೊಂಡು ಶಿವಲಿಂಗಕ್ಕೆ ಮಾತ್ರ ಅಭಿಷೇಕವನ್ನ ಮಾಡ್ಕೊಂಡು ನೀವು ಪೂಜೆ ಮಾಡ್ಕೋಬಹುದು. ಮತ್ತೆ ನೀವು ಯಥಾ ಪ್ರಕಾರ ಅಮಾವಾಸ್ಯೆ ಪೂಜೆ ನೀವು ಏನ್ ಮಾಡ್ಕೊಳ್ತೀರೋ ಅದೇ ರೀತಿ ಭಾನುವಾರ ಕಂಪ್ಲೀಟ್ ಆಗಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಸೋಮವಾರ ನೀವು ಅಮಾವಾಸ್ಯೆ ಪೂಜೆನ ಮಾಡ್ಕೋಬಹುದು. ಹಿಂದಿನ ವಿಡಿಯೋದಲ್ಲಿ ನಂದಿ ಗಾಯತ್ರಿ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೆ. ಅದನ್ನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಹೇಳ್ಕೋಬೇಕು. ಎಷ್ಟು ಸಲ ಹೇಳ್ಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದೀನಿ. ಹದಿನೆಂಟು, ಇಪ್ಪತ್ತೆಂಟು, ನಲವತ್ತೆಂಟು ಅಥವಾ ನೂರ ಎಂಟು ಸಲ ಹೇಳ್ಕೋಬಹುದು. ಯಾವ ರೀತಿ ಉಚ್ಚಾರಣೆ ಮಾಡ್ಬೇಕು ಅನ್ನೋದನ್ನ ನಾನೊಂದ್ಸಲ ಹೇಳ್ತೀನಿ. ನೀವಿದನ್ನ ಪ್ರತಿದಿನ ಕೂಡ ಹೇಳ್ಕೋಬಹುದು, ತುಂಬಾನೇ ಒಳ್ಳೇದು. ಓಂ ವೃಷಭ ರಾಜಾಯ ವಿದ್ಮಹೆ ವಜ್ರಶೃಂಗಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್. ಈ ಮಂತ್ರನ ಮನಸ್ಸಿನಲ್ಲೇ ಹೇಳ್ಕೊಳ್ಳಿ. ಆದಷ್ಟು ಬೆಳಗ್ಗೆ ಹೊತ್ತು ಹೇಳೋದು ತುಂಬಾನೇ ಒಳ್ಳೇದು. ಮನಸ್ಸಿಗೆ ಮತ್ತೆ ಮನೆಗೆ ಶಾಂತಿ ನೆಮ್ಮದಿಯನ್ನ ತಂದುಕೊಡುತ್ತೆ. ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಪ್ರದೋಷ ಪೂಜೆ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಸರಳವಾದಂಥ ವಿಧಾನ ಅಂತಾನೆ ಹೇಳ್ಬೋದು. ತಪ್ಪದೆ ಮನೆಯಲ್ಲಿ ಆಚರಣೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳಿ. ಮನೆಯಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅನ್ನೋರು ದೇವಸ್ಥಾನಕ್ಕೆ ಹೋಗ್ಬೋದು, ಅಥವಾ ದೇವಸ್ಥಾನಗಳ ಹತ್ರ ಇಲ್ಲ ಅನ್ನೋರು ಮನೆಯಲ್ಲೇ ಸರಳವಾಗಿ ಪೂಜೆ ಮಾಡ್ಕೋಬಹುದು. ಎರಡು ವಿಡಿಯೋನ ಇದ್ರ ಬಗ್ಗೆ ಶೇರ್ ಮಾಡಿದ್ದೀನಿ. ನನಗೆ ತಿಳಿದಿರುವಂಥ ಅಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?